ನಿಮ್ದು ನೀವು ತೊಳ್ಕೊಂಡ್ರೆ ಅಂದ್ರೆ ಬಾಯಿಗಳನ್ನ ಚೆನ್ನಾಗಿರ್ತದೆ. ಬಟ್ ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೋ ಮೈಕ್ ಸಿಕ್ಕಿದ ತಕ್ಷಣ, ವಿಡಿಯೋ ಕ್ಯಾಮ್ರಾಗಳು ನೋಡಿದ ತಕ್ಷಣ ಅದು ಎಲ್ಲಿರ್ತದೋ ಎಂತೂಸಿಯಾಸಮ್ಮು, ಹೀರೋಯಿಸಮ್ಮು, ಮನ್ಸುಗಳು ನೋವ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಗೂ ಫ್ಯಾಮ್ಲಿಗಳವೆ, ನಿಮ್ಗೂ ಶಾಪ್ಗಳು ಅನ್ನೋದು ಬಿದ್ದವಾಗ ನೀವು ಅನುಭವಿಸ್ಬೇಕಾಗ್ತದೆ. ಬಹುಶಃ ಅವರು ಲೈಫ್ ಮೇಲೆ ಅವ್ರು ಕಾನ್ಸಂಟ್ರೇಷನ್ ಮಾಡಿದ್ರೆ ಜೀವನದಲ್ಲಿ ಏನಾದ್ರು ಮುಂದಕ್ಕೆ ಬರ್ತಾರೇನೋ. ದಯವಿಟ್ಟು ಅದನ್ನ ಮಾಡ್ಲಿ. ಇನ್ನೊಬ್ರದ್ದು ಕೊಂಕುಗಳು, ಇನ್ನೊಬ್ರ ತಪ್ಪುಗಳು, ಇನ್ನು ಅವನ ಹಂಗೆ, ಇವನ್ ಹಿಂಗೆ, ಇವಳ ಹಂಗೆ, ಅವನ ಹಂಗೆ ಅನ್ನೋದ್ ಬಿಟ್ಟು ನಾವೇನು ನಾವೇನ್ ಮಾಡ್ಬೇಕು ಸಮಾಜಕ್ಕಾದ್ರೆ ಸಮಾಜಕ್ಕೆ ಒಳ್ಳೇದ್ ಮಾಡ್ರಿ. ಇಲ್ಲ ಯಾರು ಮಾಡ್ಬೇಡ್ರಿ, ನೀವು ಮಾಡಿರೋದೇ ಸಾಕು. ನೀವ್ ಅದೇ ಉತ್ತಮರು ಅನ್ನೋದು ಗೊತ್ತಾತೈತೆ. ನಿಮ್ದು ನೀವು ತೊಳ್ಕೊಂಡ್ರೆ ಅಂದ್ರೆ ಬಾಯಿಗಳನ್ನ ಚೆನ್ನಾಗಿರ್ತದೆ.
ಕೃತಜ್ಞ ಜನರಿಗೆ ನಿಮ್ಮ ಕೃತಜ್ಞ ಪೂರ್ವಕವಾಗಿ ನಾವು ರೋಡ್ ಶೋ ಏನೋ ಪ್ಲಾನ್ ಇದೆಯಾ?
ಅಯ್ಯೋ ಅಣ್ಣ, ಅದು ಹೇಳಕ್ ಸಾಧ್ಯ ಇಲ್ಲ, ಎಷ್ಟೋ ಊರುಗಳವಣ್ಣ. ಇವಾಗ ಶನಿವಾರ ನಾಳೆ ಆ ಕುಂಬಳಹಳ್ಳಿನೂ ಹೊಸಕೋಟೆ ಐತಣ್ಣ, ಜರ್ಗನಹಳ್ಳಿ ಊರೈತೆ, ಮೈಸೂರ್ದೈತೆ, ಇಂಥದೇ ಅಂಥದೇ ಊರನ್ನಲ್ಲ. ಉತ್ತರ ಕರ್ನಾಟಕಕ್ಕೆ ಹೋಗ್ಬೇಕು ನಾನು. ಅಲ್ಲಿ ಸುಮಾರು ಜನ ಬಂದವ್ರು, ಅಲ್ಲಿ ನಿಂಕ ಸುಮಾರು ಓಟ್ಗಳು ಆ ಕಡೆ ನಿಂಕ ಅದೇನೋ ಪೋಲ್ಗಳಲ್ಲಿ ಕಾಣ ಗೊತ್ತಾಗ್ತದಂತೆ. ಉತ್ತರ ಕರ್ನಾಟಕ ಕಡೆ ಸುಮಾರು ಮಾಡವ್ರೆ. ನಮ್ಮ ಹಾವೇರಿ ಶಿವು ಬರ್ಲಿ, ಬಂದ್ಮೇಲೆ ನಮ್ ಶಿವು ಕೇಳಿ ಹಾವೇರಿನಾಗ ಒಂದಿನ ಹೋಗ್ ಬರ್ಬೇಕಣ್ಣ. ನಾನ್ ಜನಗಳಾಗಿರೋನಣ್ಣ, ನಾನು ಇರೋದೇ ಹಿಂಗೆ. ಸುಮ್ಮನೆ ಮೆಚ್ಚಿಸ್ಬೇಕಂತ ಅಣ್ಣ ಅನ್ನೋದು ಅಕ್ಕ ಅನ್ನೋದು ಎರಡ್ ದಿನ ಕೆಲವರೆಲ್ಲ ನೋಡಿದೀನಿ. ಅಲ್ಲಿ ಇದು ಮಾತಾಡ್ಕೊಂಡು ಈಚೆ ಬಂದು ಕೆಲವ್ರು ಮಾತಾಡಿರೋದು ಅದು ಅವ್ರೇನಾ ಅಂತ ಅನ್ಸ್ತದೆ. ಉತ್ತರಾನು ಹಂಗೆ ಸಿಕ್ಕವ ಅವ್ರಕ. ಯಾಕೆ varthur santhosh ಯಾಕೆ ಹಂಗೆ ಅಂತಾರೆ, varthur santhosh ಇರೋದೇ ಹಂಗೆ. ಬಟ್ ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೋ ಮೈಕ್ ಸಿಕ್ಕಿದ ತಕ್ಷಣ, ವಿಡಿಯೋ ಕ್ಯಾಮ್ರಾಗಳು ನೋಡಿದ ತಕ್ಷಣ ಅದು ಎಲ್ಲಿರ್ತದೋ ಎಂತೂಸಿಯಾಸಮ್ಮು, ಹೀರೋಯಿಸಮ್ಮು ಎಲ್ಲ ಬಂದ್ಬಿಡ್ತವೆ. ಮಾಡ್ಬೇಡ್ರಿ. ಒಂದ್ ಸ್ವಲ್ಪ ಹೊತ್ತು ವಿಡಿಯೋ ಹಾಕ್ಬಿಟ್ಟು ಆದ್ಮೇಲೆ ನಿಮ್ ತನ ಅಂತ ನೀವು ನೋಡ್ಕೊಂಡವಾಗ ನೀವೇನ ಅಲ್ಲ ಅಂತ ನಿಮ್ಗೆ ಅನ್ಸ್ಬಿಡ್ತದೆ. ಆ ಕಮೆಂಟ್ಗಳಾಗ ನಿಮ್ಗೆ ಹಾಕೋ ಆಹಾರಗಳು, ನಿಮ್ಗೆ ಪದ ಬಳಕೆಗಳು ಯಾಕೆ ಬೇಕು ಪಾಪ, ಬೇಡ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಆ ಈ ಹೇಳ್ದ್ನಲ್ಲ ನಿಮ್ಗೆ ಅವಾಗ ಕೇಳಿರೋ ಪ್ರಶ್ನೆಗೆಲ್ಲ ಉತ್ತರ ಸಿಕ್ಕೈತೆ ಅನ್ ಅನ್ಕೊಂತೀನಿ. ನಿಮ್ಗೂ ನಾನು ಏನ್ ಹೇಳ್ತೀನಿ ಅಂದ್ರೆ, ಇವಾಗ ನಿಮ್ಗೆ ಗಂಜಲ ಹಾಕ್ಬೇಕು ನಿಮ್ ತಲೆಗಳ್ಕ. ದಯವಿಟ್ಟು ಏನಾನ ನೀವು ಅಷ್ಟೇ ಹೋಗಿ ಕೇಳ್ರಿ, ಒಳ್ಳೇದೇ ಕೇಳ್ರಿ ಎಲ್ರಿಗೂ ಅಷ್ಟೇ. ಏನಾನ ಹಂಗಿತ್ತಂದ್ರೆ ಅದಕ್ಕೆ ಆದಂತ ಕಾನೂನುಗಳು, ಅದಕ್ಕೆ ಆದಂತ ಇದೇ ಇದೆ, ಅವ್ರು ಮಾಡ್ಕೊಂತಾರೆ. ಯಾಕಂತಂದ್ರೆ ಎಷ್ಟು ಒಂದು ವ್ಯಕ್ತಿತ್ವನ ಎಷ್ಟೋ ಏನ್ ಬಣ್ಣ ಕಟ್ಟಕ್ ಬಂದ್ರು ಅದು ಅದೇ ಅಂತ ಆಗಿದ್ದವಾಗ ಏನೂ ಮಾಡಕ್ ಸಾಧ್ಯ ಇಲ್ಲ. ಆ ಕಾರಣಕ್ಕ ನಿಮ್ಗೆ ಗೊತ್ತಾಗೈತೆ ಉತ್ತರಗಳು, ಪ್ರಶ್ನೆಗಳು ಎಲ್ಲದಕ್ಕೂ ಜನನೂ ಕೊಟ್ಟವ್ರೆ. ಯಾಕಂತಂದ್ರೆ ಉಪೇಂದ್ರ ಸರ್ದು ಹೇಳ್ತೀನಿ, ನಾನವನಲ್ಲ ನಾನವನಲ್ಲ ಅಂತ. ಇನ್ ನಾವು ಹಂಗೆ ಹೇಳ್ಬೇಕಷ್ಟೇ, ನಾನವನಲ್ಲ ನಾನವನಲ್ಲ ಅಂತ. varthur santhosh ಇರೋದು ಇದ್ದಂಗೆನೆ ಬರ್ರಿ, ಮಾರ್ಚ್ಕ ವಿಡಿಯೋ ಮಾಡ್ರಿ. ನಮ್ಮ ರೈತರದ್ದು ಎಲ್ಲಾನ ಇದ್ರೆ ಧ್ವನಿಯಾಗಿ ನಿಂತ್ಕೊಳ್ರಿ. ಮಾಧ್ಯಮ ಅನ್ನೋದು ಎಂತ ಶಕ್ತಿ ಅಂತಂದ್ರೆ ನೀವು ಇರೋದು ಇದ್ದಂಗೆನೆ ತೋರಿಸಿ ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ದೀರಾ. ಇಲ್ದಿರೇ ಇರೋದು ಎಲ್ಲೋ ಕೆಲವು ಕಡೆ ನಿಮ್ಗೆ ಇರೋ ಇದ್ರಗಳ್ಕ ಅವ್ರನ್ನ ಹಾಕೊಂಡು ಕೆಲವು ಮಾಡಿರ್ತೀರಾ. ಬಟ್ ಅದು ಒಂದು ಜೀವನ ಜೀವ ಅಂತ ಬಂದವಾಗ ತುಂಬಾ ಇಂಪ್ಯಾಕ್ಟ್ ಆಗ್ತದೆ. ಮನ್ಸುಗಳು ನೋವ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಗೂ ಫ್ಯಾಮ್ಲಿಗಳವೆ, ನಿಮ್ಗೂ ಶಾಪ್ಗಳು ಅನ್ನೋದು ಬಿದ್ದವಾಗ ನೀವು ಅನುಭವಿಸ್ಬೇಕಾಗ್ತದೆ. ತುತ್ತಾಗ್ಬೇಡ್ರಿ ಅಂತ ಹೇಳ್ತೀನಿ. ಜೈ ಹಳ್ಳಿಕಾರ್.
ಸಾಕಾ? ಎಲ್ಲಾರು ಕೂತ್ರ ಸಿಕ್ಬಿಡ್ತಾ?
ಎಲ್ಲರಿಗೂ ಸಿಗ್ತಾಣ. ಆಲ್ the best ಅಣ್ಣ.
Thanks thanks ಅಣ್ಣ.